ಆಲೂರು ತಾಲೂಕಿನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ತಾಹಿರಾ ಬೇಗಂ ಗುರುವಾರ ಬೆಳಗ್ಗೆ ತಾಲೂಕು ಸರ್ಕಾರಿ ಆಸ್ಪತ್ರೆಯ ವಾರ್ಡ್ಗಳಿಗೆ ಭೇಟಿ ನೀಡಿ ಚಿಕಿತ್ಸೆಗೆ ಬಂದಿದ್ದ ರೋಗಿಗಳೊಂದಿಗೆ ಮಾತನಾಡಿ ಚಿಕಿತ್ಸೆಯ ಗುಣಮಟ್ಟ ಹಾಗೂ ಸೌಲಭ್ಯಗಳ ಬಗ್ಗೆ ಚರ್ಚಿಸಿದ್ದು, ಆಸ್ಪತ್ರೆಯ ಸ್ವಚ್ಛತೆ ಬಗ್ಗೆ ಕಾಳಜಿ ವಹಿಸುವಂತೆ ಸಿಬ್ಬಂದಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪಂಚಾಯಿತಿ ಅಧ್ಯಕ್ಷೆ ತಾಹಿರಾ ಬೇಗಂ, ಸಾರ್ವಜನಿಕರಿಂದ ಹತ್ತು ಹಲವಾರು ದೂರುಗಳು ಬಂದಿದ್ದು, ಸಾರ್ವಜನಿಕರ ಸಮಸ್ಯೆಗೆ ಗಮನ ಹರಿಸಿ ಸೂಕ್ತ ಚಿಕಿತ್ಸೆ ನೀಡುವಂತೆ ಸಲಹೆ ನೀಡಲಾಗಿದೆ. ಆಸ್ಪತ್ರೆಯ ಕುಡಿಯುವ ನೀರಿನ ತೊಟ್ಟಿಗಳು ಕಲುಷಿತಗೊಂಡಿದ್ದು, ನೀರಿನ ತೊಟ್ಟಿಗಳನ್ನು ಹಾಗೂ ಶೌಚಾಲಯಗಳನ್ನು ಶುಚಿತ್ವದಿಂದ ಕಾಪಾಡಿಕೊಳ್ಳುವಂತೆ ಹಾಗೂ ಕಟ್ಟಡದಲ್ಲಿ ಎಲ್ಲೆಡೆ ಕಂಬಳಿ ಹುಳುಗಳು ಇದ್ದು ರೋಗಿಗಳಿಗೆ ತೊಂದರೆಯಾಗದಂತೆ ಗಮನಹರಿಸುವಂತೆ ತಿಳಿಸಲಾಗಿದೆ. ರೋಗಿಗಳಿಗೆ ತಾಲೂಕು ಆಸ್ಪತ್ರೆಯಲ್ಲಿ ಸುಸಜ್ಜಿತ ಡಯಾಲಿಸಿಸ್ ಕೇಂದ್ರವನ್ನು ತೆರೆಯಲಾಗಿದ್ದು, ರೋಗಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಸಲಹೆ ನೀಡಿರುವುದಾಗಿ ತಿಳಿಸಿದರು.
ರಾತ್ರಿ ಹೊತ್ತು ಕೂಡ doctors twenty four hours work ಮಾಡ್ತಿದ್ದಾರೆ, ಸಿಬ್ಬಂದಿ ಕೂಡ ವರ್ಕ್ ಮಾಡ್ತಿರ್ತಾರೆ. ಅನಾವಶ್ಯಕವಾಗಿ ಬಂದು ಜನರು ಸುಮ್ಮನೆ ತೊಂದರೆ ಕೊಟ್ಟರೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಇಲ್ಲವಾದರೆ ಎಲ್ಲ ಥರ ಸೇ ಅವರು ಸೇವೆ ಕೊಡ್ತಿದ್ದಾರೆ. ಎವ್ರಿ ಡೇ ಆ್ಯಂಡ್ ನೈಟ್ ಸೇವೆ ಸಿಗ್ತಾ ಇದೆ ಜನಗಳಿಗೆ, ಹಗಲು ರಾತ್ರಿ. ಈವನ್ ಸಿಸೇರಿಯನ್ಸ್ ಕೂಡ ಮಾಡ್ತಾ ಇದ್ದಾರೆ, ಡೆಲಿವರೀಸ್ ಕೂಡ ಚ ಹೆಚ್ಚಾಗಿ ಆಗ್ತಾ ಇದೆ ಈಗ. ಸೊ ಎಲ್ಲ ಥರ ಸೇವೆ ಸಿಗ್ತಾ ಇದೆ. ಆ, ಸಣ್ಣ ಪುಟ್ಟ ಕುಂದುಕೊರತೆಗಳು ಏನಿದೆ, ನಾವೀಗ ಮತ್ತೊಮ್ಮೆ ನಮ್ಮ ಸಿಬ್ಬಂದಿಯವರಿಗೆ ನಾವು ಸಭೆಯನ್ನು ಮಾಡಿ ಅದನ್ನು ನಾವು ಸರಿಪಡಿಸ್ಕೊಡ್ತೀವಿ, ಸದ್ಯದಲ್ಲಿ ಸರಿಸ್ಕೊಡ್ತೀವಿ.
ಟಿಎಚ್ಒ ನಿಸಾರ್ ಫಾತಿಮಾ ಮಾತನಾಡಿ, ತಾಲೂಕು ಆಸ್ಪತ್ರೆಯು ಸುಸಜ್ಜಿತ ಕಟ್ಟಡವನ್ನು ಹೊಂದಿದ್ದು ಎಲ್ಲಾ ವಿಭಾಗದ ವೈದ್ಯರು ಸಹ ಆಸ್ಪತ್ರೆಯಲ್ಲಿದ್ದಾರೆ. ಇತ್ತೀಚೆಗಷ್ಟೇ ಮಕ್ಕಳ ವೈದ್ಯರೊಬ್ಬರು ವರ್ಗಾವಣೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಮಕ್ಕಳ ವೈದ್ಯರು ಬರಲಿದ್ದಾರೆ. ಅಲ್ಲದೆ ಬರುವ ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆಯನ್ನ, ಆಹಾರವನ್ನ ನೀಡಲಾಗುತ್ತಿದ್ದು, ಹಾಗೇನಾದರೂ ಸಮಸ್ಯೆಗಳಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಸಿಬ್ಬಂದಿಗಳ ಸಭೆ ಕರೆದು ಸೂಕ್ತ ವ್ಯವಸ್ಥೆ ಕಲ್ಪಿಸಲಾಗುವುದು ಎಂದರು.
ವಿಸಿಟ್ ಕೊಡಕ್ಕೆ ಬಂದಿದ್ದೀವಿ. ಏನೇನು ತೊಂದರೆಗಳಿದೆ, ಯಾವ ಥರ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಅಲ್ಲೆಲ್ಲ ನೋಡಕ್ಕೆ ಬಂದಿದ್ದೀವಿ. ಆರೋಗ್ಯದ್ದು ಎಲ್ಲ ಇದು ಮಾಡಕ್ಕೆ ಬಂದಿದ್ದೀವಿ, ಭೇಟಿ ಕೊಟ್ಟಿದ್ದೀವಿ. ಎಲ್ಲನೂ ಮಾಡ್ತಾ ಇದ್ದಾರೆ. ಡಯಾಲಸಿಸ್ಸಿದ್ದು ಇದು ಓಪನ್ ಆಗಿದೆ. ಎಲ್ಲ ಸಾರ್ವಜನಿಕರು ಡಯಾಲಸಿಸ್ಸಿಂದು ಸೌಲಭ್ಯ ಪಡ್ಕೊಳ್ಬೇಕು. ಹಾಗೂ ಇವಾಗ ಯಾವ ಥರ ತೊಂದರೆ ಇದೆ ಅದಕ್ಕೆಲ್ಲ ನಾವು ಎಲ್ಲ ಸದಸ್ಯರು ಸೇರಿ ನಾವೆಲ್ಲ ಇದಕ್ಕೆ ಕೈ ಜೋಡಿಸ್ತೀವಿ. ಏನು ಸಮಸ್ಯೆ ಇದ್ರೂ ನಾವು ಇದ್ದೀವಿ ಅಂತ ನಾವು ಅವ್ರಿಗೂ ಹೇಳ್ತಾ ಇದ್ದೀವಿ. ಇವಾಗ ಮೇಡಮ್ನು ಕೇಳಿದ್ದೀವಿ, ಎಲ್ಲನೂ ಹೇಳಿದ್ದಾರೆ. ಅವ್ರು ಬರೋ ಬಂದಿದ್ದರಿಂದ ಚೆನ್ನಾಗಿ ಇದಾಗ್ತಾ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಏನೂ ತೊಂದರೆ ಇಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ನಾವು ನೋಡಿದ್ದೀವಿ, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಸದಸ್ಯರಾದ ಹರೀಶ್, ಸಂತೋಷ್, ಅಬ್ದುಲ್ ಕುದ್ದೂಸ್, ಪಟ್ಟಣ ಪಂಚಾಯಿತಿ ಆರೋಗ್ಯಾಧಿಕಾರಿ ಜ್ಯೋತಿ, ಪ್ರಶಾಂತ್ ಗಾಂಧಿ ಸೇರಿದಂತೆ ಇತರರು ಹಾಜರಿದ್ದರು.